ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಬಂಧುಗಳೇ, ಪ್ರತಿಯೊಬ್ಬ ಮನುಷ್ಯನ ಕನಸಾಗಿರುತ್ತೆ ತನ್ನ ಜೀವಿತಾವಧಿಯಲ್ಲಿ ಒಂದು ಮನೆಯನ್ನು ನಿರ್ಮಿಸಿಕೊಳ್ಳಬೇಕು ಎಂಬುದು. ಅಂತಹ ಮನೆಯನ್ನು ತಮ್ಮ ಕನಸಿನಂತೆ ನಿರ್ಮಿಸಿಕೊಂಡರೂ ಬಹುತೇಕವಾಗಿ ಸಾಂಪ್ರದಾಯಿಕ ವಾಸ್ತು ಪ್ರಕಾರವಾಗಿ ನಿರ್ಮಿಸಿಕೊಳ್ಳಲು ಅಧಿಕ ಒತ್ತನ್ನು ನೀಡುತ್ತೇವೆ. ಬಂಧುಗಳೇ, ಪ್ರಸ್ತುತ ದಿನಮಾನದಲ್ಲಿ ಮನೆಯಲ್ಲಿಯೇ ಸ್ನಾನದ ಕೋಣೆ ಹಾಗೂ ಶೌಚಾಲಯವನ್ನು ನಿರ್ಮಿಸಿಕೊಳ್ಳುತ್ತಿರುವುದನ್ನು ನಾವು ಕಾಣಬಹುದು. ಬಂಧುಗಳೇ, ನಿಮಗೆ ತಿಳಿದಿರುವ ಹಾಗೆ ನಮ್ಮ ಪೂರ್ವಜರು ಬಹುತೇಕವಾಗಿ ಈ ಸ್ನಾನದ ಕೋಣೆ ಹಾಗೂ ಶೌಚಾಲಯವನ್ನು ಮನೆಯಿಂದ ಹೊರಗೆ ನಿರ್ಮಿಸಿಕೊಳ್ಳುತ್ತಿದ್ದರು. ಬಂಧುಗಳೇ, ಸ್ನಾನದ ಕೋಣೆಯಲ್ಲಿ ನೀವು ಈ ವಸ್ತುಗಳನ್ನು ತೆಗೆದುಕೊಂಡು ಹೋಗುವುದರಿಂದ ಸಾಕ್ಷಾತ್ ಆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುವುದಿಲ್ಲ, ಬಂದರೂ ಕೂಡ ಹಾಗೆ ಹೊರಟು ಹೋಗುತ್ತಾಳೆ. ನೀವು ಮಾಡುವ ಈ ತಪ್ಪುಗಳಿಂದಾಗಿ ನೀವು ಸಂಪೂರ್ಣವಾಗಿ ಬಡತನಕ್ಕೆ ಒಳಗಾಗುತ್ತೀರಾ ಎಂದು ಹೇಳುತ್ತಾರೆ ವಾಸ್ತು ಪಂಡಿತರು. ಬಂಧುಗಳೇ, ನಮ್ಮ ಮನೆಯಲ್ಲಿ ನಾವು ಎಷ್ಟು ಪ್ರಮಾಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಂಡಿರುತ್ತೇವೆಯೋ ಅಷ್ಟೇ ಪ್ರಮಾಣದ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕಾಗುತ್ತದೆ ಈ ಸ್ನಾನದ ಗೃಹದಲ್ಲಿ ಎಂದು ಪಂಡಿತರು ಅಥವಾ ಪರಿಣಿತಿಯನ್ನು ಪಡೆದಿರ್ತಕ್ಕಂಥವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇಂದು ಪ್ರಸ್ತುತ ದಿನಮಾನಗಳಲ್ಲಿ ಈ ವಾಸ್ತು ಸಂಪ್ರದಾಯಕ್ಕೆ ಮನುಷ್ಯ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಡುತ್ತಿರುವುದನ್ನು ನಾವು ಕಾಣಬಹುದು. ಹಾಗೆಯೇ ಒಂದು ಮನೆಯನ್ನು ನಿರ್ಮಿಸಿಕೊಳ್ಳುವಾಗ ಹಿರಿಯರು ಅರಿತಿರುವರು ಹೇಳುವ ಮಾರ್ಗದರ್ಶನವನ್ನು ಅನುಸರಿಸಿ ಮನೆಯನ್ನು ನಿರ್ಮಿಸಿಕೊಂಡಾಗ ಸದಾ ಆ ಮನೆಯ ಆರೋಗ್ಯ, ಸಂತೋಷ, ನೆಮ್ಮದಿ, ಸಮೃದ್ಧಿ ಹಾಗೂ ಧನ ಸಂಪತ್ತಿಗೆ ಯಾವುದೇ ರೀತಿಯಾಗಿಯೂ ಕೂಡ ಕೊರತೆಗಳು ಇರುವುದಿಲ್ಲ. ಇನ್ನು ಈ ಸ್ನಾನದ ಕೋಣೆಯನ್ನು ನಿರ್ಮಿಸುವಾಗ ಬಹುತೇಕವಾಗಿ ಎಲ್ಲರೂ ಕೂಡ ವಾಸ್ತುವನ್ನು ಅನುಸರಿಸಿಯೇ ಸ್ನಾನದ ಕೋಣೆಯನ್ನು ನಿರ್ಮಿಸುತ್ತಾರೆ. ಬಂಧುಗಳೇ, ಸ್ನಾನದ ಕೋಣೆಯನ್ನು ಎಂದಿಗೂ ಕೂಡ ಅಡುಗೆ ಕೋಣೆಯ ಹತ್ತಿರ ನಿರ್ಮಿಸಿಕೊಳ್ಳಬಾರದು. ಅದು ಆ ಮನೆಗೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಹಾಗೆಯೇ ಬಂಧುಗಳೇ, ಸ್ನಾನದ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಡಬಾರದು. ಆ ವಸ್ತುಗಳು ಯಾವ್ಯಾವು ಎಂಬುದನ್ನು ಈ ವಿಡಿಯೋದ ಉದ್ದಗಲಕ್ಕೂ ನೋಡೋಣ. ಆದರೆ ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ತರುವಷ್ಟರಲ್ಲಿ ಸಾಕಷ್ಟು ಸಮಯ ಹಿಡಿದಿದೆ. ನನ್ನ ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಮೆಚ್ಚುಗೆಯ ಒಂದೇ ಒಂದು ಲೈಕನ್ನು ಬಯಸ್ತೀನಷ್ಟೇ. ಕೊಟ್ರ ಲೈಕು ಈ ವಿಡಿಯೋಗೆ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ಬಂಧುಗಳೇ, ಸ್ನಾನದ ಕೋಣೆಗೆ ತೆಗೆದುಕೊಂಡು ಹೋಗಬಾರದ ವಸ್ತುಗಳ ಪೈಕಿ ಈ ಒಡೆದ ಕನ್ನಡಿಯೂ ಕೂಡ ಒಂದು. ಬಂಧುಗಳೇ, ಎಂದಿಗೂ ಕೂಡ ಈ ಒಡೆದ ಕನ್ನಡಿಯನ್ನು ಸ್ನಾನದ ಕೋಣೆಗೆ ತೆಗೆದುಕೊಂಡು ಹೋಗಬಾರದು. ಒಂದು ವೇಳೆ ಈ ರೀತಿಯಾಗಿ ಒಡೆದ ಕನ್ನಡಿಯ ಭಾಗಗಳು ನಿಮ್ಮ ಸ್ನಾನದ ಕೋಣೆಯಲ್ಲಿದ್ದರೆ ಈ ಕೂಡಲೇ ಅದನ್ನು ತೆಗೆದುಹಾಕಿ. ಇಲ್ಲವಾದರೆ ನೀವು ಎಷ್ಟೇ ಪ್ರಮಾಣದಲ್ಲಿ ದುಡಿದು ತಂದರೂ ಅದು ಎಂದಿಗೂ ಕೂಡ ಉಳಿಯುವುದಿಲ್ಲ. ಹಾಗೆಯೇ ಬಂಧುಗಳೇ, ನಾವು ಸ್ನಾನ ಮಾಡುವಾಗ ನಮ್ಮ ತಲೆಯಿಂದ ಉದುರುವ ಕೂದಲನ್ನು ಯಾವತ್ತಿಗೂ ಕೂಡ ಸ್ನಾನದ ಕೋಣೆಯಲ್ಲಿ ದೀರ್ಘಕಾಲದವರೆಗೆ ಬಿಡಬಾರದು.
ಈ ರೀತಿಯಾಗಿ ಬಿಟ್ಟರೆ ಆರ್ಥಿಕ ಸಂಕಷ್ಟಕ್ಕೆ ಆ ಮನೆ ಸಿಲುಕುತ್ತದೆ. ಸ್ನಾನ ಮಾಡಿ ತೆಗೆದ ಬಟ್ಟೆಗಳನ್ನು ತುಂಬ ದಿವಸಗಳವರೆಗೆ ಹಾಗೆಯೇ ಬಿಡಬಾರದು. ಒಂದು ವೇಳೆ ಹಾಗೆಯೇ ಬಿಟ್ಟರೆ ಮನೆಯೊಳಗೆ ದರಿದ್ರ ಆವರಿಸಿಕೊಳ್ಳುತ್ತದೆ. ಜೊತೆಗೆ ಒದ್ದೆಯಾದ ಬಟ್ಟೆಗಳಿಂದ ವಾಸನೆ ಬರಲು ಪ್ರಾರಂಭವಾಗುತ್ತದೆ. ಇನ್ನು ಇದರಿಂದ ಮನೆಯ ಒಳಗಡೆ ಸೊಳ್ಳೆಗಳು ಕೂಡ ಜಾಸ್ತಿ ಆಗ್ತವೆ. ಇನ್ನು ಬಂಧುಗಳೇ, ಬಹುತೇಕವಾಗಿ ಈ ಸ್ನಾನ ಮಾಡುವ ಕೋಣೆಯನ್ನು ಸ್ವಚ್ಛಗೊಳಿಸಲು ಪೊರಕೆಯನ್ನು ಬಳಸುತ್ತಾರೆ. ಬಳಸಿದ ಕೂಡಲೇ ಈ ಒಂದು ಪೊರಕೆಯನ್ನು ಹೊರಗೆ ಇಡಬೇಕು. ಹಾಗೆಯೇ ಇನ್ನೊಂದು ತಪ್ಪು ಏನೆಂದರೆ, ನೀವು ಬಳಸುವ ಪಾದರಕ್ಷೆ, ನಿಮ್ಮ ಪಾದರಕ್ಷೆಯನ್ನು ಎಂದಿಗೂ ಕೂಡ ಸ್ನಾನದ ಕೋಣೆಗೆ ತೆಗೆದುಕೊಂಡು ಹೋಗಬಾರದು. ಹಾಗೂ ಕೊನೆಯದಾಗಿ ಸ್ವಚ್ಛ ಮಾಡಿ ತುಂಬಿದ ಕಸದ ಬುಟ್ಟೆಯನ್ನು ಎಂದಿಗೂ ಕೂಡ ಸ್ನಾನದ ಕೋಣೆಗೆ ತೆಗೆದುಕೊಂಡು ಹೋಗಬಾರದು. ಹಾಗೆ ತೆಗೆದುಕೊಂಡು ಹೋದರೆ ಲಕ್ಷ್ಮೀ ದೇವಿಯು ಒಲಿಯುವುದಿಲ್ಲ. ಇವು ಆಗಿತ್ತು ಸ್ನಾನದ ಕೋಣೆಗೆ ತೆಗೆದುಕೊಂಡು ಹೋಗಬಾರದೆಂದು ಹೇಳುವ ವಸ್ತುಗಳ ಬಗ್ಗೆ ನಿಮಗೆ ಮಾಹಿತಿ ಕೊಡುವ ಪ್ರಯತ್ನ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರ್ನಾಟಕ.